ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾರ್ಮಲ್ ರೆಗ್ಯುಲರ್ ಬಾಟಮ್ನ ಯಾವ ತರ ಕಟ್ ಮಾಡೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಯಾವ ತರ ಸ್ಟಿಚಿಂಗ್ ಮಾಡೋದು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ನಾನು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಅದನ್ನ ನೀವು ನೀಟಾಗಿ ಕೇಳಿಸ್ಕೊಂಡ್ರೆ, ವಿಡಿಯೋ ನೋಡಿ ಕೇಳಿಸ್ಕೊಂಡ್ರೆ ಪ್ರತಿಯೊಂದು ಮಾರ್ಕಲ್ಲೂ ನಾನು ಎಕ್ಸ್ಪ್ಲೈನ್ ಮಾಡ್ತಾನೆ, ಯಾವ ಸೈಜ್ಗೆ ಎಷ್ಟು ಇಟ್ಕೋಬೇಕು ಮಾರ್ಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇರ್ತೀನಿ. ಅದು ಸ್ಕಿಪ್ ಮಾಡಿದಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇಲ್ಲ ಗೊತ್ತಿರೋರು, ಫ್ಯಾಮಿಲಿಯಲ್ಲಿ ಯಾರಾದ್ರೂ ಕಲಿಬೇಕು ಅನ್ಕೊಂಡಿರೋರು, ಇಲ್ಲ ಕಲ್ತಿರೋರು, ಇಲ್ಲ ಎಷ್ಟೇ ಕಲ್ತ್ರು ಸಾಕಾಗದೇ ಇರೋಂಥ ದೊಡ್ಡ ಸಮುದ್ರ ತರ ನಮ್ಮ ಈ ಟೈಲರಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ. ಅದರಿಂದ ಏನ್ ಹೇಳ್ತೀನಿ, ಇವಾಗ ನನ್ಗೂ ಅಷ್ಟೇ ಎಕ್ಸಾಂಪಲ್ಗೆ ನನ್ಗೆ ಕೆಲವೊಂದು ಪ್ಯಾಟರ್ನ್ಸ್ ಡಿಸೈನ್ಸ್ ಕಸ್ಟಮರ್ ತೋರಿಸ್ಬೇಕಾದ್ರೆ ಅದನ್ನ ನಾನು ತಗೊಂಡು ನಮ್ಮ ಸೀನಿಯರ್ಗೆ ಫೋನ್ ಮಾಡಿ ಕೇಳ್ಕೊಂಡು ಅದನ್ನ ನಾನು ರೆಡಿ ಮಾಡಿ ಕಸ್ಟಮರ್ಗೆ ಕೊಡ್ತೀನಿ. ಅದೇ ರೀತಿ ನಿಮ್ಗೆ ಏನಾದ್ರು ಡೌಟ್ ಬಂತು ಅಂದ್ರೆ ನನಗೆ ಕೇಳಿ, ನನಗೂ ಡೌಟ್ ಬಂದ್ರೆ ನಾನು ಕೇಳಿ ನಿಮ್ಗೆ ಹೇಳ್ತೀನಿ, ಓಕೆನಾ? ನಾನು ತಿಳಿದಿರೋದು ನಾನು ಹೇಳ್ತೀನಿ, ತಿಳಿದೇ ಇರೋದನ್ನ ತಿಳ್ಕೊಂಡು ಹೇಳ್ತೀನಿ. ಇದು ನನ್ನ ಕರ್ತವ್ಯ. ಹೆಲ್ಪ್ ಮಾಡಕ್ ನಾನು ರೆಡಿ ಇದ್ದೀನಿ, ಕಲಿಬೇಕು ಅಂತ ನೀವು ರೆಡಿ ಇರ್ಲಿ, ಅಷ್ಟೇ ಸಾಕು. ನಾವು ಜಾಸ್ತಿ ಮಾತಾಡೋದು ಬೇಡ, ಎಷ್ಟು ಬೇಕೋ ಅಷ್ಟೇ ಮಾತಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೋಡಿ, ಇದನ್ನ ಈ ತರ 2 ಮೀಟರ್ ಇರೋ ಬಟ್ಟೆ, ಇದು ಬಾಟಮ್ ಬಟ್ಟೆ, ರೆಗ್ಯುಲರ್ ಚೂಡಿದಾರ್ ಬಾಟಮ್ದು ನೋಡಿ. ಈ ತರ ನೀಟಾಗಿ ಫಸ್ಟ್ ಒನ್ ಐರನ್ ಮಾಡ್ಕೊಂಡಿದ್ದೀನಿ. ಇಷ್ಟಾಗಲ್ಲ 2 ಮೀಟರ್ ಇದೆ. ನೆಕ್ಸ್ಟ್ ಕೆಲಸ ಏನಂದ್ರೆ ನೋಡಿ, ಇದನ್ನ ಈ ತರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ತರ ಫೋಲ್ಡ್ ಮಾಡ್ಕೊಂಡು ಮತ್ತೆ ಇನ್ನೊಂದ್ಸರಿ ಐರನ್ ಮಾಡ್ಕೊಂತೀನಿ. ಈ ತರ ಡಬಲ್ ಫೋಲ್ಡ್ ಮಾಡಿದ್ದೀನಿ. ಈ ಲೈನ್ಸ್ ಉದ್ದುದ್ದ ಇರುತ್ತಲ್ಲ, ಈ ತರ ಲೆಂತ್ ವೈಸ್ ಹಾಕೋಬೇಕು, ಈ ತರ ಅಡ್ಡಡ್ಡ ಹಾಕೋಬಾರ್ದು. ಈ ದಾರಗಳು ಹಿಂಗ್ ಬಂದಿರ್ತಲ್ಲ, ಇದು ಲೆಂತ್, ಇದು ಅಡ್ಡ ಅಂತೀವಿ. ಈ ಲೆಂತ್ ವೈಸ್ ಬಾಟಮ್ಗೆ ನಾವು ಹಾಕೋಬೇಕು. ಈ ತರ ಹಾಕೊಂಡ್ವಿ. ಇವಾಗ ನೋಡಿ, ಈ ತರ ಹೆಚ್ಚು ಕಮ್ಮಿ ಬರುತ್ತೆ. ಸೊ ಉದ್ದಕ್ಕೂ ನಾವು ಐರನ್ ಮಾಡಿಲ್ಲ ಅಂತಂದ್ರೆ ಅದಕ್ಕೆ ಏನ್ ಮಾಡ್ತೀವಿ, ಈ ತರ ಇಟ್ಕೊಂಡು ಸ್ಟೀಮ್ ಐರನ್ ಅಲ್ಲಿ ನೀಟಾಗಿ ಫ್ಲಾಟ್ ಆಗಿ ಐರನ್ ಮಾಡ್ಕೊಂತೀನಿ ಫಸ್ಟ್ ಒನ್. ಈ ತರ ಅಲ್ಲಲ್ಲಿ ಒಂದೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತಲ್ಲ, ಅದನ್ನ ಸ್ಟಡಿ ನೀಟಾಗಿ ಫ್ಲಾಟ್ ಐರನ್ ಮಾಡ್ಕೊಂತೀನಿ.
ಐರನ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು ಅಂತ ನೀಟಾಗಿ ಮಾರ್ಕ್ ಮಾಡಿ ವಿತ್ ಕಟಿಂಗ್ ಮಾಡ್ತೀನಿ. ಅದಾದಮೇಲೆ ಸ್ಟಿಚಿಂಗು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಸ್ವಲ್ಪ ಲೆಂತಿ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಅದೇ ನಮ್ಮ ಇವಾಗ ಈ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇಲ್ಲ ವಿತೌಟ್ ಸಬ್ಸ್ಕ್ರೈಬ್ ಇರೋರು ಅಷ್ಟೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ನೀವು ಶಾಪ್ ಹಾಕಿದ್ರೆ, ಟೈಲರಿಂಗ್ ಶಾಪ್ ಇಟ್ಟಿದ್ರೆ, ಇಲ್ಲ ಮನೇಲಿ ಹೊಲಿತಾ ಇದ್ರೆ, ಯಾರೇ ಆಗಿರಲಿ, ನಿಮ್ಗೆ ಏನೇ ಪ್ಯಾಟರ್ನ್ಗೆ ಡೌಟ್ ಬಂತು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಈ ಥರ ಇತ್ತು, ಡಬಲ್ ಫೋಲ್ಡ್ ಆಯಿತು. ಇವಾಗ ನೋಡಿ ಈ ಕೊನೆನ ನೋಡಿ ಈ ಥರ ಎರಡನ್ನ ಹಿಂಗೆ ಇಟ್ಕೊಂಡು ನೋಡಿ ಈ ಥರ ಮಾಡಿದೆ. ಆಮೇಲೆ ಈ ಕಡೆ ದಾರ ದಾರ ಇರುತ್ತಲ್ಲ, ಇದು ಫೋಲ್ಡಿಂಗ್ ಇರುತ್ತೆ, ಇದು ಈ ಥರ ಕಟಿಂಗ್ ಇರುತ್ತೆ. ಈ ಕಟಿಂಗ್ನ ಮೇಲ್ಗಡೆ ಎತ್ಕೊಂತೀನಿ ನಿಮಗೆ, ಅಂದರೆ ಈ ಸೈಡು ಬರೋ ಥರ. ಈ ಬಾಟಮ್ ಯಾಕಂದ್ರೆ ಇದನ್ನ ಈ ತರ ಕಟ್ ಮಾಡ್ತೀವಿ. ಇಲ್ಲಿ ಈ ತರ ಕಟ್ ಮಾಡ್ಕೊಂಡ್ ಬರೋದ್ರಿಂದ ಈ ಪೀಸ್ ನಮ್ಗೆ ಮಿಕ್ಕೋದ್ರಿಂದ ಮೇಲ್ಗಡೆ ಎಕ್ಸ್ಟ್ರಾ ಬಾಕ್ಸ್ ಹಾಕ್ತೀವಲ್ಲ, ಅದಕ್ಕೆ ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಈ ತರ ಈ ಕಡೆ ಇದನ್ನ ಈ ಕಡೆ ಇದನ್ನ ಹಾಕೊಂತೀನಿ. ಓಕೆನಾ? ಮೊದಲನೇದಾಗಿ ಲೆಂತಿ ಸ್ಕೇಲ್ ತಗೊಂತೀನಿ. ಈ ಲೆಂತಿ ಸ್ಕೇಲ್ನ ತಗೊಂಡು ಈ ಕಡೆ ಒಂದು ಲೈನ್ ಹಾಕ್ತೀನಿ ಫಸ್ಟು. ಓಕೆ, ಇಲ್ಲೊಂದು ಲೈನ್, ಒಂದೇ ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ನೋಡಿ, ಇವಾಗ ಒಂದು ಟ್ರಯಲ್ ಬ್ಲೌಸ್ ಹೊಲ್ಕೊಟ್ಟಿದೆ. ಟ್ರಯಲ್ದು ಡ್ರೆಸ್ಸು, ಮಗುಗೆ ಫೀಡಿಂಗ್ ಬೇಕು ಅಂತ ಫ್ರಂಟಲ್ಲಿ ಜಿಪ್ ಹಾಕಿ ಒಂದು ಡ್ರೆಸ್ ಹೊಲ್ಕೊಟ್ಟಿದೆ. ಅದಾದ್ಮೇಲೆ ಏನು ಮಾಡಿದೆ, ಕರೆಕ್ಟಾಗಿ ಫಿಟ್ಟಿಂಗ್ ಇದೆ ಅಂತ ಹೇಳ್ಬಿಟ್ಟು ನೋಡಿ ಆ ಡ್ರೆಸ್ಸು ಎರಡು ಟಾಪು ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಒಂದು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವ್ರು ಸ್ವಲ್ಪ ದಪ್ಪನೂ ಇದ್ದಾರೆ, ಹೈಟು ಇದ್ದಾರೆ. ಆ ಮೆಜರ್ಮೆಂಟ್ನ ಅಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ನಾವು ಎಕ್ಸ್ಟ್ರಾ ಈ ತರ ಬಾಕ್ಸ್ ಹಾಕ್ತೀವಿ. ಹೊಲಿಬೇಕಾದ್ರೆ ತೋರಿಸ್ಕೊಡ್ತೀನಿ, ಇಲ್ಲ ಕಟಿಂಗ್ ಅಲ್ಲಿ ಇವಾಗ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ, ಅದು ಜಾಸ್ತಿ ಅಗಲನೂ ಇರಕ್ ಹೋಗ್ಬಾರ್ದು. ಒಬ್ರು 6 ಇಂಚು 7 ಇಂಚು ಇರ್ತಾರೆ, ನಮ್ಗೆ ಬೇಡ. ನಾವು 5.5 ಕರೆಕ್ಟಾಗಿ ಇಲ್ಲಿ ಫೋಲ್ಡ್ ಎಕ್ಸ್ಟ್ರಾನ ಬಿಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಬಾಕ್ಸ್ ಅಟ್ಯಾಚ್ ಮಾಡ್ತೀವಲ್ಲ, ಅದಕ್ಕೆ 2.5 5.5 ಬಿಟ್ಕೊಂತೀನಿ. 5.5 ಅಂದ್ರೆ 5 ಇಂಚ್ ರೆಡಿ ಬರುತ್ತೆ. ಇಲ್ಲಿ ಮಾರ್ಜಿನ್ಗೆ ಅರ್ಧ ಹೋಗುತ್ತೆ. 5 ಇಂಚು 5.5 ಇಟ್ಕೋತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ನಾವೇನ್ ಹೇಳ್ತೀವಿ, ಈ ಜಾಯಿಂಟ್ ಇಲ್ಲಿ ಜಾಯಿಂಟ್ ಮಾಡ್ತೀವಲ್ಲ, ಆ ಲೆಂತ್ ಕಮಾನ್ ಲೆಂತ್ ಅಂತ ನಾವ್ ಹೇಳ್ತೀವಿ. ಅದಕ್ಕೆ ಬಂದ್ಬಿಟ್ಟು 17 ಇದೆ. 17 ಅಂದ್ರೆ ನೀವು 17 ಇದೆ, 17.5 ತಗೊಳ್ಳಿ. ಯಾಕಂದ್ರೆ ಅರ್ಧ ಇಂಚ್ ಇಲ್ಲಿ ಮಾರ್ಜಿನಲ್ಲಿ ಹೋಗುತ್ತೆ, ಅದಕ್ಕೆ ಈ ಮಾರ್ಜಿನಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಹೊಲಿಯಕ್ಕೆ ಅರ್ಧ ಇಂಚ್ ಬೇಕಲ್ಲ, ಅದಕ್ಕೆ ಇಲ್ಲಿ 17.5 ತಗೊಂಡಿದ್ದೀನಿ. ಓಕೆನಾ? ಅದಾದ್ಮೇಲೆ ಇದು ಲೆಂತ್ ಬಂದ್ಬಿಟ್ಟು ಇವ್ರು ಸ್ವಲ್ಪ ಹೈಟ್ ಇದ್ದಾರೆ, ಎಷ್ಟು 46 ಇಂಚ್ ಇದೆ ಬಾಟಮ್ದು ಲೆಂತ್, ಫುಲ್ ಲೆಂತ್. ಅವ್ರು ಅಳತೆ ಬಾಟಮೇ ಕೊಟ್ಟಿದ್ರು, ಅದಕ್ಕೋಸ್ಕರ ನಾನು ಅಳತೆ ತಗೊಂಡಿಲ್ಲ. ಚಿಕ್ಕ ಮಗುದಿಂದ ಬರೋಕ್ಕಾಗಿಲ್ಲ. 46 ಇದೆ, 46 ಇಲ್ಲಿ ಹಾಕೊಂತೀನಿ. ಅದಾದ್ಮೇಲೆ 1.5 ಇಂಚ್ ಈ ಕಡೆ ಫೋಲ್ಡ್ ಮಾಡ್ಕೊಂತೀವಿ. ಮೇಲ್ಗಡೆ ಒಳಗಡೆ ಸೈಡ್ ಕ್ಯಾನ್ವಾಸ್ ಹಾಕೊಂಡು ತಿರ್ಸ್ಕೊಂತೀವಲ್ಲ, ಅದಕ್ಕೆ ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ ಬರ್ತದೆ. ಅದು ಹೊಲಿಬೇಕಾದ್ರೆ ಕೆಲವು ನಾರ್ಮಲ್ ಆಗಿ ಏನ್ ಮಾಡ್ತೀವಿ, ಇನ್ನೊಂದು ಪೀಸ್ ತಗೊಂಡು ಅದಕ್ಕೆ ಕ್ಯಾನ್ವಾಸ್ ಅಟ್ಯಾಚ್ ಮಾಡ್ಕೊಂಡು ಇದಕ್ಕೆ ಫೋಲ್ಡ್ ಮಾಡಿ ಹಿಂಗೆ ಫೋಲ್ಡ್ ಮಾಡ್ಕೊಂತೀವಿ. ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ ಬಿಡ್ತೀನಿ. ಅದ್ರಲ್ಲಿ ಇಲ್ಲಿ ಕ್ಯಾನ್ವಾಸ್ ಹಾಕೊಂಡು ಬಟ್ಟೆ ಹಿಂಗೆ ಫೋಲ್ಡ್ ಮಾಡ್ಕೊಂಡು ಒಟ್ಟಿಗೆ ಹಿಂಗೆ ತಿರ್ಸ್ಕೊಂಡ್ರೆ ಸ್ವಲ್ಪ ಈಸಿ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ 5.5 ಬಿಟ್ಟಿದ್ದಾಯ್ತು, ಇಲ್ಲಿ 5.5 ಬಿಟ್ಟಿದ್ದಾಯ್ತು. 5.5 ಆದ್ಮೇಲೆ ಇಲ್ಲಿ 17.5, ಅರ್ಧ ಇಂಚ್ ಇಲ್ಲಿ ಮಾರ್ಜಿನ್ ತಗೊಂಡಿದ್ದೀನಿ. ಅದಾದ್ಮೇಲೆ ಇಲ್ಲೂ ಲೆಂತ್ ತಗೊಂಡಿದ್ದೀನಿ. ಎಲ್ಲಿ ಇಲ್ಲಿ 46, 46 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಸೇಮ್, ಓಕೆನಾ. ಅದೇ ರೀತಿ ಇಲ್ಲೂ ಅಷ್ಟೇ ಸೇಮ್. ಇಲ್ಲಿಂದ ಇಲ್ಲಿಗೆ ಏನು ಮಾರ್ಕಿಂಗ್ ಬೇಡ, ಹಂಗೆ ಸ್ಟೈಲ್ ಆಗಿ ಹಾಕೋಬೋದು, ಸ್ಟ್ರೈಟ್ ಆಗಿ ಲೈನ್ ಹಾಕೋಬೋದು. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಏನಕ್ಕೋಸ್ಕರ ಅಂತ ನಾನು ಸುಮ್ಮನೆ ಇಲ್ಲೂ ಹಾಕ್ತೀನಿ. 5.5ಗೆ ಇಲ್ಲೂ 17.5 ಸೇಮು. ಅದಾದ್ಮೇಲೆ ಇಲ್ಲಿಗೊಂದು ಲೈನ್ ಹಾಕ್ತೀನಿ ನೋಡಿ ಈ ತರ. ಅದಾದ್ಮೇಲೆ ಇಲ್ಲಿ ಒಂದು ಲೈನ್ ಹಾಕ್ತೀನಿ. ಅದಾದ್ಮೇಲೆ ಇಲ್ಲಿ 1.5 ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ, ಇಲ್ಲಿಗೆ ಒಂದು ಲೈನ್ ಹಾಕ್ತೀನಿ. ಲೈನ್ಗಳು ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಲೈಟ್ ಕಲರ್ ಆಗಿರೋದಕ್ಕೆ. ನೋಡ್ತೇನೆ ಬೇರೆ ಕಲರು ನಾನು ರೆಗ್ಯುಲರ್ ಆಗಿ ಯಾವ್ದು ಯೂಸ್ ಮಾಡಲ್ಲ, ಬಟ್ಟೆಗಳು ಗಲೀಜಾಗುತ್ತೆ ಅಂತ. ಬಟ್ಟೆ ಇದಾದ್ರೆ ಐರನ್ ಮಾಡಿದ ತಕ್ಷಣ ಹೋಗುತ್ತೆ ಅಂತ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತೀನಿ. ಇವಾಗ ವಿಡಿಯೋಗೋಸ್ಕರ ಇದೊಂದು ಸ್ವಲ್ಪ ಲೈಟಾಗಿ ಯೂಸ್ ಮಾಡ್ತೀನಿ. ಇದು ನೋಡಿ, ಮತ್ತೆ ಒಂದು ವಾಶ್ ಆದ್ರೂ ಸ್ವಲ್ಪ ಲೈಟ್ ಆಗಿರುತ್ತೆ, ಅದು ಬೇರೆ ಲೈಟ್ ಕಲರ್ ಅಲ್ಲ, ಅದಕ್ಕೋಸ್ಕರ ಆ ಥರ ನಾನು ಜಾಸ್ತಿ ಕಲರ್ಗಳನ್ನ ಯೂಸ್ ಮಾಡಕ್ ಹೋಗಲ್ಲ. ನೋಡಿ ಈ ಥರ ಹಾಕೊಂಡೆ. ಅದಾದ್ಮೇಲೆ ಇಲ್ಲಿ ಕೆಳಗಡೆ ಇದು ರೌಂಡ್ ನಾವು ಕಾಲ ಹತ್ರ ಬರುತ್ತಲ್ಲ, ಅಲ್ಲಿ ರೌಂಡ್ ಬಂದ್ಬಿಟ್ಟು ಇವ್ರದ್ದು ಎಷ್ಟಿದೆ ಅಂದ್ರೆ 15 ಇದೆ. 15 ಅಂದ್ರೆ 7.5 ಇಟ್ಕೋಬೇಕು, ಯಾಕಂದ್ರೆ ಅದು ಫುಲ್ ಓಪನ್ ಆದಾಗ ನಮ್ಗೆ 15 ಇಂಚಿಗೆ ಬಂದ್ಬಿಡುತ್ತೆ. ನೋಡಿ 7.5ಗೆ ಇಲ್ಲಿ ರೆಗ್ಯುಲರ್ ಆಗಿ ಹಾಕಿರ್ತೀವಲ್ಲ, ಅದು ಏನ್ ಬೇಡ. ಜಾಸ್ತಿ ಸೆಮಿ ಪಟಿಯಾಲ ಆ ತರ ಬೇಕು ಅಂದಾಗ ಇದಕ್ಕೆ ಇಲ್ಲಿ ಈ ತರ ಲೈನ್ ಮಾಡ್ಕೊಂಡು ತೋರಿಸ್ಬಿಡ್ತೀನಿ ರೀ. ಅದು ಬಟ್ಟೆ ಜಾಸ್ತಿ ಇದ್ರೆ, ಇದು ರೆಗ್ಯುಲರ್ ಬಾಟಮ್ ಹೈಟ್ ಜಾಸ್ತಿ ಇದ್ರೆ ಇವ್ರಿಗೆ ಬಟ್ಟೆ ಯಾವ್ದೇ ಕಾರಣಕ್ಕೂ ಮಿಕ್ಕಲ್ಲ, ಅದಕ್ಕೆ ಇಷ್ಟೇ ಮಾಡ್ತೀನಿ. ನೋಡಿ ಈ ತರ ಮಾಡ್ತೀವಿ. ಇಲ್ಲ ಸೆಮಿ ಪಟಿಯಲ್ಲೇ ಸ್ವಲ್ಪ ಫ್ರಿಲ್ಸ್ ಜಾಸ್ತಿ ಬರ್ಬೇಕು ಅಂದ್ರೆ ಈ ತರ ಡೌನ್ ಕಟ್ ಮಾಡ್ಕೊಂತೀವಿ. ಇಲ್ಲಿರೋ ಪೀಸ್ನ ತೆಗೆದು ಆ ಕಡೆ ಅಟ್ಯಾಚ್ ಮಾಡ್ಕೊಂಡು ಎಕ್ಸ್ಟ್ರಾ ಮಾಡ್ತೀವಿ. ಅದು ಸೆಮಿ ಪಟ್ಟಿ ಎಲ್ಲ ಬಂದಾಗ ನಾನು ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ, ಓಕೆನಾ? ಇಷ್ಟ ಆಯ್ತು. ಇವಾಗ ಇಷ್ಟಾದ್ಮೇಲೆ ನೋಡಿ, ಇವಾಗ ಕಟ್ ಮಾಡಿ ತೋರಿಸ್ತೀನಿ. ಇಷ್ಟಾದ್ಮೇಲೆ ನಾವು 1.5 ಇಂಚ್ ಬಿಟ್ಟಿರ್ತೀವಲ್ಲ ಇಲ್ಲಿ, ಅದಾದ್ಮೇಲೆ ಇಲ್ಲಿ ಸ್ವಲ್ಪ ಕ್ರಾಸ್ ಆಗಿ ತಗೊಂಡು, ಅದಾದ್ಮೇಲೆ ಇಲ್ಲಿ ಜಾಸ್ತಿ ಮಾರ್ಜಿನ್ ಬಿಡೋದು ಬೇಡ, 1 ಇಂಚು ಅಷ್ಟು ಬಿಟ್ರೂ ಸಾಕು. ಯಾಕಂದ್ರೆ ಇದು ಲೂಸು ಟೈಟ್ಲೆಲ್ಲ ನಾರ್ಮಲ್ ಬಾಟಮ್ ಅಲ್ಲಿ ಬರಲ್ಲ ನಮ್ಗೆ, ಅದಕ್ಕೋಸ್ಕರ ನೋಡಿ ಅದಾಯ್ತು. ಈ ಪೀಸ್ ಸೈಡಲ್ಲಿ ಇಟ್ಟು, ಮತ್ತೆ ಇದು ಸ್ವಲ್ಪ ದಾರ ಎಲ್ಲ ಬರ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ನಾವು ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದು. ಇದಿಷ್ಟಾಯ್ತು. ಇನ್ನೇನು ಕರೆಕ್ಟಾಗಿ ಸರಿ ಹೋಯ್ತಲ್ಲ ನೀವು ಅನ್ಕೋಬೋದು, ಇಲ್ಲ ಅದಲ್ಲ. ಇಲ್ಲಿ ನಮಗೆ ಶೇಪ್ ಬರಬೇಕು. ಅವರು ಕೂತ್ಕೊಳ್ಳಾಗ ಎದ್ದೊಳ್ದಾಗ ಎಲ್ಲ ಏನಾಗುತ್ತೆ ಅಂದ್ರೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲೇನ್ ಮಾಡಬೇಕು, ಇಲ್ಲಿ 1.5 ಇಂಚು ಹಿಂಗ್ ಮಾಡ್ಕೊಂಡು ನಮ್ಮ ಹತ್ರ ಬೆಂಡ್ ಸ್ಕೇಲ್ ಇರುತ್ತೆ ನೋಡಿ, ಈ ತರ ಇಟ್ಕೊಂಡು ಈ ತರ 1.5 ಇಂಚ್ ಈ ತರ ಬೆಂಡ್ ತರ ಇದನ್ನ ಕಟ್ ಮಾಡಿ ಬಿಸಾಕ್ಬೇಕು. 1.5-2 ಇಂಚು ತಗೋಬೋದು, ಸಾಕು. ನಾರ್ಮಲ್ ಆಗಿ ಇಷ್ಟಿದ್ರೆ ಈ ತರ ಶೇಪ್ ಬಂದ್ರೆ ಕುತ್ಕೊಳ್ಳೋಕೆ ಎದ್ದೊಳಕ್ಕೆ ಎಲ್ಲ ಕಂಫರ್ಟ್ ಆಗಿ ಬಾಟಮು ನೀಟಾಗಿ ಪ್ಯಾಂಟು ಕೂರುತ್ತೆ, ಅದಕ್ಕೋಸ್ಕರ. ಓಕೆನಾ? ಇದಾಯ್ತು. ಇದು ಕೆಳಗಡೆ ಪೀಸು ರೆಡಿ ಆಗೋಯ್ತು. ಇದನ್ನೇನ್ ಮಾಡಂಗಿಲ್ಲ, ಇದನ್ನ ಹಿಂಗ್ ಇಟ್ಕೊಬೋದು. ಇದ್ರಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಇದರಲ್ಲಿ 4, ಅವಾಗ ನಾವು ಫೋಲ್ಡ್ ಮಾಡೋಕೆ 4 ಪೀಸ್ ಇರುತ್ತೆ. 4 ಪೀಸ್ ಬೇಡ, ಯಾಕಂದ್ರೆ ಒಂದೇ ಪೀಸಲ್ಲಿ ನಮ್ಗೆ ಮೇಲ್ಗಡೆ ಬಾಕ್ಸ್ ಬರುತ್ತೆ, ಕೆಳಗಡೆ ಜಾಯಿಂಟ್ಗೆ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ. ಈ ತರ ಸಿಂಗಲ್ ಪೀಸ್ ತಗೊಂತೀನಿ. ಸಿಂಗಲ್ ಪೀಸ್ ತಗೊಂಡು ಅವಾಗೆ ನಾನು ಮೇಲ್ಗಡೆ 5.5 ಇಂಚಿಗೆ ಇಲ್ಲಿ ಬಿಟ್ಟಿದ್ನಲ್ಲ, 5.5 ನಮ್ಗೆ ಇಲ್ಲಿ ರೆಡಿ ಬರಬೇಕು. 5.5 ರೆಡಿ ಬರಬೇಕು ಅಂತಂದ್ರೆ ನೋಡಿ ಈ ತರ ಇಲ್ಲಿ ಮೇಲ್ಗಡೆನೂ ಹಿಂಗ್ ಫೋಲ್ಡ್ ಮಾಡ್ತೀವಿ, ಅದು ಲೆಕ್ಕ ತಗೊಳ್ಳಿ. ನೋಡಿ ಇಷ್ಟು ಫೋಲ್ಡ್ ಮಾಡ್ತೀವಿ ಅಂದಾಜಾಗಿ ಫೋಲ್ಡ್ ಮಾಡಿ 5.5 ಅಂದ್ರೆ ಕೆಳಗಡೆ 6 ಇಂಚು ಈ ತರ ನೋಡಿ. ಇದು ಫೋಲ್ಡಿಂಗ್ ನಾವು ಮಾಡ್ತೀವಿ, ಇಲ್ಲಿ ಒಳಗಡೆ ನಾಡ ಹಾಕ್ತೀವಲ್ಲ ಕಟ್ಟೋದು, ಅದಕ್ಕೆ ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಿ. ಫೋಲ್ಡಿಂಗ್ನು ನಾವು ಲೆಕ್ಕ ತಗೋಬೇಕಾಗುತ್ತೆ. ಲೆಕ್ಕ ತಗೊಂಡು ಕೆಳಗಡೆ ಅರ್ಧ ಇಂಚ್ ಮಾರ್ಜಿನ್ ಹೊಲಿಯಕ್ಕೆ ಇಲ್ಲಿ ತಗೊಂತೀವಿ. ಹಿಂಗ್ ಹೊಲಿಬೇಕಲ್ಲ, ಅದಕ್ಕೆ ಅರ್ಧ ಇಂಚ್ ಮಾರ್ಜಿನ್ ಬೇಕು. ಅದು ಸೇರಿ ಎಷ್ಟು 6 ಇಂಚ್ ತಗೊಂಡಿದ್ದೀನಿ. ಇವಾಗ ಈ ಫೋಲ್ಡಿಂಗ್ನ ಬಿಡಿ, ಬಿಟ್ಟಾದ್ಮೇಲೆ ಎಷ್ಟು ಬರುತ್ತೆ, 7.5 ಬರ್ತಾ ಇದೆ. 7.5 ಇಲ್ಲೊಂದು ಮಾರ್ಕು, ಇಲ್ಲಿ ಸ್ಟ್ರೈಟ್ ಆಗಿ 7.5ಗೆ ಎಲ್ಲಿ ಬರುತ್ತೋ ಇಲ್ಲಿಗೊಂದು ಮಾರ್ಕ್ ಹಾಕೊಂಡು ಇದನ್ನ 7.5ಗೆ ಹಿಂಗೆ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸ್ಟ್ರೈಟ್ ಲೈನ್ ಹಾಕೊಂಡಾದ್ಮೇಲೆ ಇದನ್ನ ಈ ಲೆಂತ್ ನಮ್ಗೆ ಎಷ್ಟು ಬೇಕು ಅಂತ ನಾನು ಬರ್ಕೊಂಡಿದ್ದೀನಿ. ಇದನ್ನ ಬಾಕ್ಸ್ ಅಂತ ಕರಿತೀವಿ. ಬಾಟಮ್ನ ವೇಸ್ಟು ಸೊಂಟದ ಹತ್ರ ಇರುತ್ತಲ್ಲ ಆ ಮೆಜರ್ಮೆಂಟು. ಇಲ್ಲಿ ಬಂದ್ಬಿಟ್ಟು 26 ಇಂಚ್ ಇದೆ. 26 ನೋಡಿ, ಈ ತರ 26 ತಗೊಳ್ತಾ ಇದ್ದೀನಿ. 26ಗೆ ಇಲ್ಲೂ ಒಂದು ಮಾರ್ಕು. ಇಲ್ಲಿ ಸೈಡಲ್ಲಿ ನಾಡ ಹೊಲಿಯೋ ಜಾಗದಲ್ಲಿ ಈ ತರ ಈ ಕಡೆ ಈ ಕಡೆ ಆ ಕಡೆ ಫೋಲ್ಡ್ ಮಾಡ್ತೀವಿ. ಅದಕ್ಕೆ ನಮ್ಗೆ ಕಮ್ಮಿ ಅಂದ್ರೂ ಒಂದು ಕಾಲ್ ಬೇಕು. ಒಂದು ಕಾಲ್ ಈ ತರ ಮಾರ್ಕ್ ಮಾಡ್ಕೊಂತೀನಿ. ಒಂದು ಕಾಲ್ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂತೀನಿ. ಅದಾದ್ಮೇಲೆ ಇದರಲ್ಲಿ ಈ ತರ ಕಟ್ ಮಾಡ್ಕೊಂಡೆ. ಅದಾದ್ಮೇಲೆ ಇದನ್ನ ಉಲ್ಟಾ ತಿರ್ಸ್ಕೊಳ್ಳಿ. ಕರೆಕ್ಟ್ ಆಗಿದೆ. ಇಲ್ಲ ಅಂತಂದ್ರೆ ಸ್ವಲ್ಪ ಲೈಟ್ ಆಗಿ ಇದನ್ನ ಒಂದೇ ಸಮ ಕಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಇಷ್ಟು ನೀಟಾಗಿ ಹೇಳ್ಕೊಡ್ತಾ ಇರೋದು ನೀವೆಲ್ಲರೂ ನೀಟಾಗಿ ಕಲೀಲಿ ಅನ್ನೋ ಉದ್ದೇಶದಿಂದ ಅಷ್ಟೇ. ನಾನು ಕಷ್ಟಪಟ್ಟು ಕಲಿತೆ ಕೆಲಸನ, ನಿಮ್ಗೆ ಇಷ್ಟಪಟ್ಟು ಕಲ್ಸ್ಕೊಡ್ತಾ ಇದ್ದೀನಿ. ನೀವು ಕಲ್ತ್ಕೊಂಡ್ರೆ ನನ್ಗೆ ಅದಕ್ಕಿಂತ ಖುಷಿ ಏನೂ ಇಲ್ಲ. ಅದಾದ್ಮೇಲೆ ಇದಕ್ಕೆ ಜೈಂಟ್ನ ಪೀಸು ಇದು ಸಾಕಾಗಲ್ಲ. ಅವಾಗ ಎರಡು ಪೀಸಲ್ಲಿ ಒಂದು ಪೀಸ್ ತೆಗೆದುಬಿಟ್ವಲ್ಲ, ಇದು ಇನ್ನೂ ನಮ್ಮ ಹತ್ರ ಉಳ್ದಿದೆ. ಇದರಲ್ಲಿ ನಾಡಾಗೂ ಬೇಕು, ಆಮೇಲೆ ನೆಕ್ಕಲ್ಲಿ ಏನೋ ಪೈಪಿಂಗ್ ಮಾಡಬೇಕು ಅಂತಂದ್ರೆ ಪೈಪಿಂಗು ಬೇಕಾಗುತ್ತೆ. ಇದು ನಾಡ ಪೈಪಿಂಗು ಇದಕ್ಕೆ ಇದಾದ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ ನಮ್ಗೆ ಅಷ್ಟೇ. ಇದ್ರಲ್ಲಿ ಏನು ಜಾಸ್ತಿ ಉಳಿಯಲ್ಲ ನಮ್ಗೆ. ನೋಡಿ, ಈ ತರ ಮಾರ್ಜಿನ್ ಇದ್ರ ಮೇಲೆ ಏನಕ್ಕೆ ಇಡ್ತಾ ಇದ್ರೆ ಅಂದ್ರೆ ಸ್ವಲ್ಪ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ಹಿಂಗೆ ಇಡ್ತಾ ಇದ್ದೀನಿ. ಹಿಂಗೆ ಇಟ್ಟಾದ್ಮೇಲೆ ನಿಮ್ಗೆ ಸ್ಟ್ರೈಟ್ ಲೈನ್ ಹಾಕಕ್ ಬಂದಿಲ್ಲ ಅಂತಂದ್ರೆ ಸುಮ್ಮನೆ ಕಟ್ ಮಾಡಿ. ಕಟ್ ಮಾಡಕ್ ಮುಂಚೆ ಯಾವಾಗೂ ಅಷ್ಟೇ ಈ ಕಡೆಯಿಂದ 26 ಲೆಕ್ಕ ಹಾಕೊಳ್ಳಿ. ಇವಾಗ ಸ್ಕೇಲಲ್ಲಿ ಸ್ಟ್ರೈಟ್ ಆಗಿ ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದನ್ನ ಕಟ್ ಮಾಡಿ. ಇದು ಈ ಪೀಸ್ಗೆ ಜಾಯಿಂಟ್ ಆಯ್ತು. ಈ ತರ ಬಾಕ್ಸ್ ಪೀಸು ಬರುತ್ತೆ. ಇದನ್ನ ಹಿಂಗ್ ಫೋಲ್ಡ್ ಮಾಡಿ ಮತ್ತೆ ನಾವು ಕೆಳಗಡೆ ಲೆಂತ್ ಕಟ್ ಮಾಡ್ಕೊಂಡ್ವಲ್ಲ, ಇದರಲ್ಲಿ ಈ ತರ ಹಿಂಗ್ ಇಟ್ಬಿಡ್ತೀನಿ. ಅದಾದ್ಮೇಲೆ ಈ ಫೋಲ್ಡಿಂಗ್ ಹಿಂಗ್ ಮಾಡಿ ಈ ಎಕ್ಸ್ಟ್ರಾ ಇರೋ ಪೀಸ್ನ ಇದರಲ್ಲಿ ಇಟ್ಬಿಟ್ಟು ಈ ತರ ಸುಟ್ಬಿಟ್ಟು ಟಾಪಲ್ಲಿ ಸುತ್ತಿ ಈ ತರ ಮಾಡ್ತೀನಿ. ಇದು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಕಟ್ ಮಾಡಿ ಯಾವ ತರ ಹೊಲಿಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ದು, ಅದಕ್ಕೋಸ್ಕರ ತೋರಿಸ್ಕೊಟ್ಟೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ. ಓಕೆನಾ? ಡನ್.